ಸರೋಜಿ, ಓ ಬಂದ್ರಕ್ಕ, ಬನ್ನಿ ಬನ್ನಿ. ಓ ಆ ಕೃಷ್ಣಣ್ಣನು ಅದೇ ಗಂಡ ಇರ್ತೀರಿ ಏನೋ ಮಾತಾಡ್ಕತ್ತವ್ರೆ ಅಂತ ಅನ್ಸುತ್ತೆ ಕನಕ ಪುಟಕ. ಬಕ್ಕ ಆಮೇಲೆ ಬರೋದ. ಅಯ್ಯೋ ಹ್ಞೂ ಕಣೋ, ನಾವು ಒಳ್ಳೆ ಸರಿಯಾದ ಟೈಮ್ಗೆ ಬಂದೀವಿ. ಆ, ಸರೋಜಿ ಇರ, ಬರ್ತೀವಿ, ಅಲ್ಲೇ ಈಗ ಇರ್ತೀವಿ, ಬರ್ತೀವಿ ಇರು.
ಐ ಬನ್ರಕ್ಕ, ಏನು ಮಾತಾಡವ್ ನಾವು? ಐ ಬನ್ನಿ, ಸುಮ್ ಕೂತಿದ್ದಕನ ಅಷ್ಟೇ. ಈ ಕ ವಯಸ್ಸಲ್ಲಿ ಏನಪ್ಪ ಮಾತಾಡ್ಕೊಳ್ಳೋದ ಅಂತ ಮಾತಾಡೋದೇನು ಇಲ್ಲ, ಮಾತಾಡಿ ಮಾತಾಡಿ ಮುಗಿಸ್ವಿ ಕಣ. ಬನ್ನಿ ಬನ್ನಿ, ಕುತ್ಕ ಬನ್ನಿ, ಕುತ್ಕ ಮಾತಾಡ್ರಕ್ಕ. ಬತ್ತೀನಿ ವಸಿಯ, ಊರೊಳಗೆ ಕೆಲಸ ಅದೇ.
ಹ್ಞೂ ಸರಿ ಸರಿ ಕಣ. ಅಯ್ಯೋ ಸರೋಜಕ್ಕ, ಹಾಂ ಹುಷಾರಾಗಿದೆ ಅಕ್ಕ? ಅಯ್ಯೋ ವಿಷಯಕ್ಕೆ ಹೋಗ್ಬಿಟ್ಟು ನಮಗೆ ಒಂಥರ ಟೇ ಇದಾಗೋಗಿದ್ದು ಕಣ. ಈಗ ತಾನೇ ಚೆನ್ನಾಗಿದ್ಲು. ಅವತ್ತು ನಿಮ್ಗೆ ಎದೆ ನೋವು ಅಂತ ಅಡ್ಮಿಟ್ ಮಾಡೋದು ದಿವಸ ಬೆಳಿಗ್ಗೆನೂ ಮಾತಾಡ್ಸಿ ನೀ ಚೆನ್ನಾಗೇ ಮಾತಾಡಿದೆ. ಇದೇನು ಏನಾಯ್ತು ಸರೋಜಕ್ಕಂಗೆ ಅನ್ಕಂಡು ಅಯ್ಯೋ, ಒಂಥರ ಬೇಜಾರಾಯ್ತಿತ್ತು. ಅಯ್ಯೋ, ಎಲ್ಲ ಬೇಜಾರು ಮಾಡ್ಕೊತಿದ್ದ. ಹುಷಾರಾಗಿದೆ ಅಕ್ಕ ಹಂಗಾರೀಗ? ಹ್ಞೂ ಕಣವ, ಏನೂ ಇಲ್ಲ ಈಗ ನೋಡು, ಚೆನ್ನಾಗಿ ಮಾತಾಡ್ತಾ ಕೂತಿಲ್ವಾ ನಗ್ನಗ್ತಾ, ಏನು ಇಲ್ಲ ಕಣ್, ಸುಮ್ಮನಿರು, ಹುಷಾರಾಗಿ ಬಂದು ಕಣ. ಅಯ್ಯೋ ಹಂಗೂ ಆಸ್ಪತ್ರೆಗೆ ಬರೋದ ಅನ್ಕಂದೆ ಕಣೋ ಸರೋಜಿ. ಅದೇನೋ ಆಸು ಅವತ್ತೇ ಡಿಸಾರ್ಜು, ನೀವು ಬಂದ್ರು ಇಲ್ಲಿ ಪ್ರಯತ್ನ ಇಲ್ಲ, ಬತ್ತಾಳೆ ಮನೆಗೆ ಅಂತಂದ್ರು. ಫೋನ್ ಮಾಡಿಸಿದ್ದೆ ದೇವುಗೆ, ಮಾಡಿಸ್ಬಿಟ್ಟು ಏನಪ್ಪ ಎತ್ತ ಅಂತ ಬತ್ತಾನಿ, ಅಡ್ಗೆ ಗಿಡ್ಗೆ ಮಾಡ್ಕೊ ಬರ್ತೀನಿ ಕಣಪ್ಪ ಅಂತ ಹಂಗುವೆ ಫೋನ್ ಮಾಡ್ದಿ. ಬೇಡ ಬೇಡ ಕಣಂಟಿ, ಡಿಸಾರ್ಜು ಇವತ್ತು ಅಂತ ಅನ್ನಲ್ಲ, ಸುಮ್ಮನೆ ಆದಿ ಕಣೋ. ಓ ತಮಾಸು ಬಕ್ಕ. ಅಲ್ಲ ಕನಕ, ನಿಂಗೆ ಅರ್ಧ ನಿನ್ನ ಸೊಸೆಯಿಂದನೇ ಕಣ ಬಿಡು ಎದೆ ನೋವು ಬಂದದ್ದು. ಹಾಂ, ಅವಳಿಂದ ಅರ್ಧ ನಿನಗೆ ಹುಷಾರ್ ತಪ್ಪಂಗೆ ಆಗೋಯ್ತಲ್ಲ. ಆ, ಹಂಗು ಮಾಡಾರ. ಅಲ್ಲ ಕನಕ, ನೀನು ಅಡ್ಮಿಟ್ ಆಗಿ ಆಸ್ಪತ್ರೆಲಿ ಅಡ್ಮಿಟ್ ಆಗೋಳೆ ಏನಾದ್ರು ಕಾಣ್ದೆ ನೀನು ಸೊಸೆ ನುವೇ ನೀನು ಬೀಗ್ತಿನುವೆ ಹಂಗೆ ಪೊಲೀಸರು ಕರ್ಕೊಬಂದು ಊರಿಗೆಲ್ಲ ಪ್ರಚಾರ ಮಾಡಿದ್ರಲ್ಲ, ಸರಿಯಕ್ಕ? ಸರಿಯಾ? ನೀನು ಏನಾರ ಅಕ್ಕ, ಆದರೂ ನಿನ್ನ ಸೊಸೆ ನಿನ್ನ ಬೀಗ್ತಿ ಅಂತ ಭಿನ್ನಾಣ್ಗಿತ್ತೀರ ನಾನು ಎಲ್ಲೂ ನೋಡಿಲ್ಲ. ಅದೇನಕ್ಕ ನಿನ್ನ ಬೀಗ್ತಿ ಹಂಗೆ ಆಡ್ತಾಳೆ? ಅಯ್ಯಯ್ಯಪ್ಪ, ಊರು ಕೆರೆ ಎಲ್ಲ ಒಂದು ಮಾಡ್ಕೊಂಡು ಅದು ಅಲ್ದೇನೆ ಪೊಲೀಸರನ್ನ ಇಲ್ಲಿ ಕರ್ಕೊಂಡೋಗೋಳೆ ಜಡ್ಜಿ ಮನೆಗೆ. ಅವಳು ಇಲ್ದಿರೋದೆಲ್ಲ ಹೇಳ್ತಾವಳೆ. ಆಮೇಲೆ ನಮ್ಮ ಇದಕ್ಕೆ ಬಂದು ನಮ್ಮ ಜೊತೆಲೆಲ್ಲ ಕೇಳಿದ್ಮೇಲೆ ನಾವು ಇರೋದು ಇದ್ದಂಗೆ ಹೇಳ್ದೆ ಹಿಂಗಿಂಗೆ ದೇವ್ರಂತ ಮನ್ಸಿ ಕಣಪ್ಪ, ಅವಳಂತ ಅತ್ತೆ ಸಿಗ್ಬೇಕು ಅನ್ನೋ ಪುಣ್ಯ ಮಾಡಬೇಕು ಇವಳು. ಅವ್ರ ಅವನ ಮಾತು ಕೇಳ್ಕೊಂಡು ಹಿಂಗೆ ಕಂಪ್ಲೇಂಟ್ ಕೊಟ್ಟವಳೆ, ಏನು ಇಲ್ಲ ಕಣು, ಹೋಗಿ ಪಾಪ ಆಸ್ಪತ್ರೆಲಿ ಅಡ್ಮಿಟ್ ಮಾಡೋರೆ, ಅವಳನ್ನ ಎದೆನೋ ಹೊತ್ಕೊಂಡು ಇವ್ರು ವಿಷಯಕ್ಕೆ ಅನ್ಕೊಂಡು ಬೋದ ಎಲ್ಲ. ಆಗ ಪೊಲೀಸರಿಗೂ ಸೇರುವಾಗಿ ಕರ್ಕೊ ಬಂದಿದ್ದು ಅಲ್ಲಿಗೆ. ಓ ನನಗೂ ಎಲ್ಲ ಗೊತ್ತಾಯ್ತು ಕಂಡ್ಬಿಡವ, ಬಂದಿದ್ರು ಪೊಲೀಸರುವೇ, ಅವರು ಬಂದು ಇನ್ಸ್ಪೆಕ್ಟ್ರುವೇ ಎಲ್ಲ ಮಾತಾಡಿ ಕತೆ ಆಡಿ ಇದು ಮಾಡೋರೆ ಕಣ್, ಸುಮ್ಮನಿರ್ರಿ, ಏನೂ ಇಲ್ಲ. ಆ, ಏನಾಯ್ತು ನ್ಯಾಯ? ಪೊಲೀಸರು ಏನು ನ್ಯಾಯ ತೀರ್ಮಾನ ಮಾಡಿದ್ರು? ಅದೇನೋ ಇವ್ರನ್ನೆಲ್ಲ ಹಿಡಿದು ಒಳಕ್ಕೆ ಹಾಕಿಸ್ತೀನಿ ಅನ್ಕೊ ಹೋದ್ಲಲ್ಲ ನಿನ್ ಬೀಗ್ತಿ, ಏನಂದ್ರು ತಾಯಿ? ಏನಂದರು ಅಕ್ಕ? ಬಂದ್ರು ಪೊಲೀಸರು, ಬಂದ್ಬಿಟ್ಟು ನ್ಯಾಯ ತೀರ್ಮಾನ ಮಾಡೋರೆ ಕಂಡ್ಬಿಡು, ಬಂದವಳೆ ಮನೆಗೆ. ಓ ಮನೆಗೆ ಬಂದಿದ್ದಾಳ. ಓ ಹಂಗಾರು ಸಿಮ್ಮೆ ಹತ್ತಗೆ ಮಾತಾಡ್ರವ, ಅವಳ ಬಗ್ಗೆ ಮಾತಾಡ್ತವೆ ಅಂತ ಕೇಳಿಸ್ಕೊಬಿಟ್ಟು ಆಮೇಲೆ ರಾಮಾಯಣ ತೆಗೆದ್ಬಿಟ್ಟಳು. ಹಸು ಹೋಗತ್ತಾಗಿ. ಅವ್ವ ಅಂತರ ಹಾಕ್ಸಿ ನಾನು ಎಲ್ಲೂ ನೋಡಿರ್ನಿಲ್ಲ ಕಂಡ್ಬಿಡು.
ಪುಟ್ಟಕ್ಕ ಬಂದು ಬಂದು ಮಾತಾಡ್ಬಿಡ ಸುಮ್ಮನಿರೋ ಬಗ್ಗೆ. ಓಹೋ ಬಂದೋಳ ಕಮ್ಮಿ. ಓ, ನಿನ್ ಸೊಸೆ ಬಂದು ನಿಂತವಳೆ ಇಲ್ಲಿಯೇ. ಎರಡು ತಿಂಗಳಿಂದ ನೋಡ್ದಂಗೆ ಆಗಿರ್ನಿಲ್ವಲ್ಲ. ಚೆನ್ನಾಗಿದೆ ಯಾವ ಕವನ? ಹ್ಞೂ, ಹಿಂಗಿದೀನಿ ನೋಡಿ. ಆ ಹೆಂಗೋ ಚೆನ್ನಾಗಿರವ. ಆ ಮಗ ಗಂಡನ್ ನೋಡ್ಕೊಂಡು, ಅತ್ತೆ ಮಾವ ದೇವ್ರಂತ ಅತ್ತೆ ಮಾವ ನೋಡ್ಕೊಂಡು ನೀನು ಅಚ್ಚುಕಟ್ಟಾಗಿ ಇರವ. ಹ್ಮ್. ಹೌದು ಹೌದು, ದೇವ್ರೇ ಕಂಡ್ಬಿಡಿ. ಮಗ ಕವನ, ಎಲ್ರಿಗೂ ಕಾಪಿ ತಂದು ಕೊಡವ. ಅಯ್ಯೋ ಬೇಡ ಬೇಡ ಸರಜಿ, ಈಗ ಕುಡ್ಕೊ ಬಂದಿದ್ದ. ಅಯ್ಯೋ ಅಕ್ಕ ಬೇಡಕನ್ ಸುಮ್ನಿರು, ಯಾವ ಕಾಪಿಯ? ಈಗ ಎಲ್ಲನೂ ಹೊಟ್ಟಿಲೆ ಕುಡ್ಕೊ ಬಂದಿವಿ, ಏನು ನೆಂಟ್ರ ನಾವು, ಸುಮ್ನಿರು ಬೇಡಕನ. ಅಯ್ಯೋ ಸುಮ್ನಿರು, ದಿನ ಬರ್ತಿದ್ರಿ ಅನ್ನೋ ಮಟ್ಟಿಗೆ ಆ ಒಂದು ಕಾಪಿ ನೀರು ಕೊಟ್ಬಿಟ್ರೆ ಸಂಕಂದವ. ಏನ್ ಹಿಂಗೆ ಆಡ್ತಿದಾರಿ? ನೆಂಟ್ರಿ ಕುಡಿಬೇಕಾ? ಅದಕ್ಕೆ ನಮ್ಗಳಿಗೆಲ್ಲ ಬಾಯಿಲ್ವಾ? ಸುಮ್ನಿರು, ಹೋಗವ ಕವನ, ಹೋಗ್ ಮಡಿಕ ಬರಗು. ಆಂಟಿ ಮಡಿಕ ಬರ್ಬೇಕಾ? ಏ, ಇಲ್ಲ ಕಣವ, ಈಗ ಮಡಿ ಕುಡ್ಕ ಬಂದಿವಿ ಕಣ್, ಸುಮ್ನಿರವ ಬೇಡ. ಹೋಗು ಕವನ, ಹೋಗು, ಮಡಿಕ ಬರೋಗೋರು ಅಂತಾರೆ ಅಂತ. ಅಯ್ಯೋ ಅತ್ತೆ, ಅವರೇ ಬಾಯ್ಬಿಟ್ಟು ಬೇಡ ಬೇಡ ಅಂತವ್ರೆ, ನೀವೇನು ಮಡಿಕ ಬನ್ನಿ ಮಡಿಕ ಬನ್ನಿ ಅಂತಿದ್ದಾರೆ. ಪಾಪ ಕುಡಿನಿಲ್ಲ ಅಂದ್ರೆ ವೇಸ್ಟ್ ಆಗಲ್ವಾ? ಅವ್ರಿಗೂ ಈಗ ಊಟ ಗೀಟ ಮಾಡ್ಕ ಕಾಪಿ ಕುಡ್ಕ ಬಂದಿರ್ತಾರೆ, ಅವ್ರಿಗೂ ಒಂಥರ ಕುಡಿಯೋಕ್ಕೂ ಒಂಥರ ಎದೆ ಮೇಲೆ ನಿಂತ್ಕೊಂಡಂಗೆ ಐತದೆ. ಸುಮ್ಮನಿರಿ, ಬೇಡ. ಆ, ಬೇಡ ಅಂತ ಇಲ್ವಾ ಆಂಟಿರೆಲ್ಲ ಪಾಪ, ಅಲ್ವಾ ಆಂಟಿ? ಹ್ಞೂ ಅಲ್ಲ ಬಿತ್ರಿ, ಹಾಂ ಹೋಗಿ ಕಾಪಿ ಮಡಿಕ ಬರ್ಬೇಕಾಯ್ತೆ ಅಂದ್ಬಿಟ್ಟು ನಮಗೆ ತಿರ್ಗಿಸ್ಬಿಟ್ಲಲ್ಲ. ಸರಿ ಅತ್ತೆ, ನಾನು ಹೋಗಿ ಮಲ್ಕೋಬೇಕು, ಮಲ್ಕೋತೀನಿ. ನೀನೇನೇ ಹೇಳು ಸರೋಜಕ್ಕ, ಆ ನಿನ್ ನೀರಿ ಸೊಸೆಗೆ ಮಾತ್ರ ಒಂಚೂರು ಕೊಬ್ಬು ಕರ್ಗಿಲ್ಲ ಕಣಕ್ಕ, ಭಾಳ ಕೊಬ್ಬು ಕಣಕೋ. ಆ ನಾನು ಯಾರನ್ನೂ ನೋಡಿಲ್ಲ ಹೆಂಗ್ಸ್ರುಗಳ್ನ ಇಷ್ಟು ಕೊಬ್ಬಾಡವ್ರನ್ನ. ಏನಕ್ಕ ಹಿಂಗಾಡ್ತಾಳೆ, ಅದು ಹೆಂಗೆ ಸಹಿಸ್ಕೊಂಡಿದ್ದಾರೆ ಕಣ, ಹೋಗಕ್ಕ ನೀನು. ಅಯ್ಯೋ ಇಲ್ಲಿ ಗಂಟು ಸಹಿಸ್ಕೊಂಡಿದ್ದು, ಇನ್ಮೇಲೆ ತೋರಿಸ್ತೀನಿ ಬನ್ರಿ ಒಳಗೆ ಹಬ್ಬ. ನಾನು ಏನಾರು ಸಹಿಸ್ಕೊಂಡಿ, ಇದೇನು ಕಂಡಿದೆ ಒಸಿ ಆಡ್ತಿದ್ಲ, ಸುಮ್ಮನಿರು ಸುಮ್ಮನಿರು. ಆಯ್ತು ಕಾಯ್, ನಮ್ಮ ನಿನ್ನ ಕಿರಿ ಸೊಸೆ ಕರಿತೀನಿ. ರೋಹಿಣಿ, ರೋಹಿಣಿ, ಯೋಳಿಯತ್ತೆ. ಓ ಎಲ್ಲ ಬಂದ್ಬಿಟ್ಟವ್ರೆ, ಪುಟ್ಟಮ್ಮಂಟಿ, ರತ್ನಾಂಟಿ, ಅಂಬುಜಂಟಿ ಎಲ್ಲ ಚೆನ್ನಾಗಿದಾರಿಯಾ? ಹ್ಞೂ ಕಣ್ ಬವ್ವ, ಚೆನ್ನಾಗಿದಿ ಕಣ. ಹ್ಞೂ ಕಣವ, ಚೆನ್ನಾಗಿದಿ. ನೀ ಚೆನ್ನಾಗಿದೆಯಾ ಮಗ? ಹ್ಞೂ ಚೆನ್ನಾಗಿವ್ನಿ ಕಣ ಆಂಟಿ. ಆ, ಅಯ್ಯೋ ನಾನು ನೋಡ್ನೇ ಇಲ್ಲ, ನಾನು ರೂಮಲ್ಲಿ ಮಗ ಮನ್ಗಿಸ್ತಾ ಇದ್ದಿ. ಈ ಮನಿ ಕಂದ್ಮೇಲೆ ಬಟ್ಟೆ ಮಡ್ಸ್ಕೊಳ್ಳೋದ ಅಂದ್ಬಿಟ್ಟು ಬಟ್ಟೆ ಎತ್ಕೊತಾ ಇದ್ದಿ. ಆ ನಾನು ನೋಡಿದ್ರೆ ಆಗ್ಲೇ ಬಂದು ಮಾತಾಡ್ಸನು. ಸುಮ್ಮನೆ ಕಾಪಿ ಮಡಿಕೊಬತ್ತೀನಿ. ಅಯ್ಯೋ ಬೇಡ ಕಣ್ ಬವ್ವ, ಈಗ ಕುಡ್ಕೊ ಬಂದ್ವಿ ಕಣ, ಬೇಡ. ಆ, ಆಗ್ಲೇ ಅತ್ತೆ ಹೇಳ್ತು ಕವನಂಗೆ ನಾವೇ ಬೇಡ ಅಂದಕನ್ ಸುಮ್ಮನಿರಿ. ಏ ಸುಮ್ಮನಿರಿ, ಒಂದು ಅರ್ಧ ಲೋಟ ಕುಡಿಯರಿ. ಏನು ಕುಡ್ಕೊ ಬಂದ್ ಕತ್ಕೊಂಡಿದ್ದ ಅರ್ಧಲ ಅನ್ನೋ ಮಟ್ಟಿಗೆ ಸುಮ್ಮನಿರಿ. ಒಂದು ನಮ್ಮ ನಮ್ಮ ಮನೇಲಿ ಒಂದು ಅರ್ಧ ಲೋಟ ಸ್ಟ್ರಾಂಗ್ ಆಗಿ ಮಡಿಕೊಬತ್ತೀನಿ ಕಣ ಕಾಪಿಯ. ಹ್ಞೂ ಮಗ ಅತ್ತಿಗೆ ಕಣ ಕೂಗಿದ್ದು, ಹೋಗವ ಮಡಿಕ ಬರಗವ. ಹ್ಞೂ ಸರಿ ಕಣತ್ತೆ. ನೋಡಿದ್ರ್ಯಾ ನೋಡಿದ್ಯಾ ರತ್ನಿ, ಅಂಬುಜಿ? ಆ ನಾನು ನಾನು ತೋರಿಸಿ ನಮ್ಮೂರು ಹೆಣ್ಣು ನಾನು ತೋರ್ಸಿ ಮಾಡಿರೋದು ಹೆಂಗೆ? ಆ ಬಂದು ಜನಗಳು ಬಂದ ತಕ್ಷಣ ಅವ್ರ ಅತ್ತೆ ಕರೆದ್ಲು, ಕರೆದ ತಕ್ಷಣ ನೋಡ್ಬಿಟ್ಟು ಅದೇ ಮಾತಾಡಿಸಿ ನಾನೇ ಕಾಪಿ ಮಡಿಕ ಬರ್ತೀನಿ ಎಂದು, ನಾ ಮಾಡ್ಕೊ ಬರ್ತೀನಿ ಕಣವ ಅಂದು. ಅವಳಿಗೆ ಅವ್ರ ಅತ್ತೆ ಹೇಳೋಕ್ಕಿಂತ ಮುಂಚೆ ಅವಳೇ ಎಲ್ರನ್ನೂ ಕರೆದು ಬಾವಣಿಸಿ ಹೆಂಗೆ ಮಾತಾಡಿಸ್ತಾಳು. ಅವಳಿಗೂ ಆ ಹಿರಿ ಸೊಸೆಗೂ ಇರೋ ಬಾವಣಿಕೆ ನೋಡ್ರಿ, ಅದರಲ್ಲೇ ಗೊತ್ತಾಯ್ತೆ. ಹ್ಞೂ ಕನಕ, ನಿಮ್ಮೂರು ಹೆಣ್ಣು ಸರಿ ಕಂಡ್ಬಿಡಕ. ಆ ನೀನು ಅಕ್ಕಪಕ್ಕದ ಮನೆದು ಅಂತ ತೋರ್ಸ್ ಮಾಡದ್ಕುವೆ ಅಚ್ಚುಕಟ್ಟಾಗಿ ಹೆಸ್ರು ಕೊಟ್ಕೊ ಹೋಯ್ತವಳೆ. ಹೆಂಗ್ ತ ಹೆಂಗೆ ಅವಳೇ ಮಾತಾಡ್ಸ್ಕೊಂಡ್ರು ಪಾಪ, ಯಾವಾಗಲೂ ನಗ್ಮಖ ಅದಕ್ಕೆ ಬಂದ ತಕ್ಷಣ ಹೆಂಗ್ ಬಾವಣಿಸ್ತಾಳು ಎಲ್ರೂ. ಹಿಂಗಿರ್ಬೇಕು ಸೊಸದಿರು ಅಂದ್ರೆ. ಆ ಹಿರಿ ಸೊಸೆ ಏನು ಅವ್ರವ್ವ ದುಡ್ಡು ಮಡಗಿದಾಳಂತ ಏನಪ್ಪ ಪ್ರಯೋಜನ? ಆ ದುಡ್ಡು ದುಡ್ಡು ದ ಎದೆ ಮೇಲೆ ಸತ್ ಮೇಲೆ ಎದೆಗೆ ಹಾಕ ಹೋದಾರ ಎದೆ ಮೇಲೆ ಹಂಗಿರ್ಬೇಕು. ನೋಡ್ದಿಯಕ್ಕ ಸರೋಜಕ್ಕ, ನಮ್ಮ ಪುಟ್ಟಕ್ಕ ತೋರ್ಸ್ ಮಾಡಿರ ಎಣ್ಣ. ಅಯ್ಯೋ ಉಂಕನವ, ಆ ಪುಟ್ಟಕ್ಕ ಮಾತ್ರ ಅದು ಮಾತ್ರ ಒಳ್ಳೆ ಒಳ್ಳೇದು ಮಾಡ್ಬಿಟ್ಲು ನಮಗೆ. ಅಲ್ಲಿ ತೋರಿಸಿ ಅವ್ರ ಅಟ್ಟಿತವೆ ಅಂದ ಎಣ್ಣದ ತೋರ್ಸಕ್ಕ ಅಂದಮೇಲೆ ಎಲ್ಲ ವಿಚಾರಿಸಿ ಆ ಹೆಣ್ಣು ಬಗ್ಗೆ ಇವಳಿಗೂ ಗೊತ್ತಿತ್ತಲ್ಲ, ಎಲ್ಲ ನೋಡಿ ಮಾಡ್ದದ್ಕೆ. ಆ ಈಗ ವಸಿ ಎಲ್ಲನೂ ಬಾವಣಿಸ್ಕೊ ಹೋಯ್ತಾಳೆ ಕಣವ. ಇವಳು ಸರಿ ಅನ್ಕಂದಿದ್ದಿ ಕಣೋ ಕವನನುವೆ, ಆದರೆ ಅವ್ರ ಅವ್ವಂದು ಜಾಸ್ತಿ ಇದು ಕಣ, ಅವ್ರ ಅವ್ವಂದು ನೆರಳು ಜಾಸ್ತಿ ಒಳಗೆ. ಅವ್ರವ್ವ ಹಂಗೆ ಕಲ್ಸಿಲ್ಲ ಏನು ಬಾವಣಿಸೋದು ಮಾಡೋದು ಎಲ್ಲನೂ. ಇವಳು ಒಂಥರ ಒಳ್ಳೆಯವಳೆ, ಅವ್ರವ್ವನ ಬುದ್ಧಿ ತಿಳ್ಕ ತಿಳ್ಕ ಹಂಗೆ ಆಡ್ತಾಳೆ. ಈಗ ಹಟ್ಟಿಲಿ ನಾವು ಕಲ್ಸಿದ್ರೆ ತಾನೇ ಕಲಿಯೋದು. ಈಗ ನಾವೇ ಅಮ್ದಿರೆ ಬೇವರ್ಸಿಗಳಂಗೆ ಆಡಿದ್ರೆ ಮಕ್ಳಿಗೆ ಎಲ್ಲಿ ಬಂದು ಬನ್ನಿ ಬೌನ್ಸಿ ಅಂತ ಹೇಳಕ್ಕೆ ಯಾಕೆ ಅಷ್ಟು ಕಲ್ತಿಲ್ಲ ಕಣ. ಕಲಿಸ್ಬೇಕು ಇನ್ಮೇಲಾರು, ಏನು ಮಾಡೋಕ್ಕದ್ದು. ಇನ್ಮೇಲಿಂದ ಕಲ್ತಾಳವ ಅವಳು. ಆ ಗಿಡವಾಗ ಬಗ್ಗದ್ದು ಮರವಾಗ ಬಗ್ಗಿದೆ ಅಂತ ಗಾದೆನೇ ಅದೇ. ಬಗ್ಸು ಅದೇನೋ ನೋಡದೆ ಬಗ್ಗುದ್ರೆ ನಿನಗೆ. ಅಲ್ಲ ಕನಕ, ಮೊದಲೆಲ್ಲ ಕವನನ್ನು ಮಾತಾಡಿಸ್ತಿದ್ಲು ಮಾಮೂಲಿಯಾಗಿ. ಅತ್ತಗಿತ್ತಾಗ ಹೋದಾಗ ಏನೋ ಮಾಡ್ತದೆ ಏನೋ ಬುಟ್ಟೆ ಅಂತ ಅಂದಾಗ ಈಚಿದ್ದಾಗೆಲ್ಲ ಮಾತಾಡಿಸ್ತಿದ್ಲು ನಮ್ಮನ್ನ. ಈಗ ಏನಾದ್ರೂ ವರ್ತಕಂದಂಗೆ ಮಾಕೆ ಎಲ್ಲ ಸಿಂಡ್ರಿಸ್ಕೊತಾಳಲ್ಲ. ಅದೇ ಅವ್ರು ಪೊಲೀಸರು ಬಂದಾಗ ನಾವು ಇಲ್ಲ, ಅವ್ರು ಒಳ್ಳೆಯವರು ಸರೋಜಕ್ಕ ಅಂತ ಹೇಳ್ಬಿಟ್ವಲ್ಲ, ಅದಕ್ಕೆ ನಾವು ಊರತ್ಕಂದೆ ಅವಳಿಗೆ. ಅದಕ್ಕೆ ಅವಳು ಅಷ್ಟು ಮಾತಾಡಿಸ್ಲಿಲ್ಲ, ಇವತ್ತುವೇ ಬೊಂಟೋಗಿದ್ದು ಅವಳು. ಹ್ಞೂ ಇರಬೇಕು ಇರಬೇಕು ಹಂಗೆ ಕಣೋ ಅಂಬುಜಿ, ನೀವು ಹೇಳ್ದಂಗೆ ಮಾಮೂಲಿಯಾಗಿ ಮಾತಾಡ್ಸಳು. ಆ ಈಗ ನಾವು ಅವತ್ತು ಹೇಳ್ಬಿಟ್ವಲ್ಲ ಸಾಕ್ಷಿಯ, ಪೊಲೀಸರು ಬಂದದ ದಿವಸ ಇಲ್ಲ ಇವರೆಲ್ಲ ಒಳ್ಳೆಯವರು ಅಂತ ಹೇಳ್ಬಿಟ್ವಲ್ಲ, ಅದಕ್ಕೆ ಹೆಂಗೆ ಅನ್ಸುತ್ತೆ ಇವ್ರು ಹತ್ಕೊಬಿಟ್ಟದೆ ಅವಳಿಗೆ. ಇವರೆಲ್ಲ ಅವ್ರ ಪರ, ನಾನು ಯಾಕೆ ಕಾಫಿ ಟೀ ಕೊಟ್ಕೊಂಡು ಇವ್ರನ್ನ ಮಾತಾಡಿಸ್ಕೊಂಡು ಕತೆ ಆಡಿಸ್ಕೊಂಡು ಇದ್ಬೇಕು, ಯಾವತ್ತಿದ್ರು ಅವ್ರು ಅವ್ರ ಪರವೇ ಅಂತ. ಅದಕ್ಕೆ ಅವಳಿಗೆ ಮಾಕು ಇಲ್ಲ ತಿಕ್ಕು ಇಲ್ಲ, ಅದಕ್ಕೆ ಹಂಗೆ ಹೋಗುದ್ದು ಅವಳು. ಹ್ಞೂ ಹ್ಞೂ ಈಗ ಅರ್ಥ ಆಯ್ತು ಕಂಡ್ಬಿಡು. ಹ್ಞೂ ಇರಬೇಕು ಕನಕ. ಹ್ಞೂ ನನಗೂ ಈಗ ನೀವು ಹೇಳದ್ಮೇಲೆ ಈಗ ಅನ್ನಿಸ್ತಾ ಇದೆ, ಅದಕ್ಕೆ ಕಂಡ್ಬಿಡಿ. ಏನಾರು ಆಗಲಿ, ಈಗ ಆಗಿದ್ದ ಆಗೋಯ್ತು ಅಕ್ಕ, ನೀನು ಬಿಗಿ ಮಡ್ಗು ಅಕ್ಕ. ಆ ಇನ್ಮೇಲಿಂದ ನಾರ ನೀನು ಅತ್ತೆ ಹಂಗೆ ಹೆಂಗಿರ್ಬೇಕು ಹಂಗೆ ಇಟ್ಕೊಂಡು ನೀ ಬಿಗಿ ಮಡ್ಗುದ್ರಿ ಏ ಸರಿ, ಇಲ್ಲ ಅಂದ್ರೆ ಅಕ್ಕ ಒಂಥರ ಲೂಜ್ ಬಿಟ್ಕೊ ಹೋದ್ರೆ ನಿನ್ನ ಲೂಜ್ ಮಾಡಾಕ್ತಾರೆ ಅವರು. ಯಾರು ಸರಿ ಇಲ್ಲ ಅಕ್ಕ, ಆ ಸೊಸೆ ಆಗಲಿ ಈ ಸೊಸೆ ಆಗಲಿ, ನೀನು ಈ ಬಿಗಿ ಮಡ್ಗಿ ನೀ ಅತ್ತೆ ಹೆಂಗಿರ್ಬೇಕು ಹಂಗೆ ಮಾಡ್ಕಬ.
ಏನು ಹಂಗೆ ಕಲ್ತಾರ ಜನ. ಇವತ್ತು ಪೊಲೀಸರು ಕರ್ಕೊಬಂದವಳು, ನಾಳೆ ಇನ್ನು ಯಾರ್ಯಾರು ಕರ್ಕೊಬಂದು ಉಗಿಸ್ತಾಳೆ, ಉಪ್ಪಿನಕಾಯಿ ಹಾಕಿಸ್ತಾಳೆ, ನಿಮ್ಮ ಮಾನ ಕಳ್ದಳು, ಯಾಕಪ್ಪ ಬೇಕು? ಆ ಅವ್ರವ್ರದ್ದು ಅವ್ರವ್ರಿಗೆ ಇಟ್ಟು ನೀನು ಎಲ್ಲಿಡ್ಬೇಕು ಅಲ್ಲಿ ಇಟ್ಟು ನೀನು ಬುದ್ಧಿ ಕಲ್ಸ್ಕೊ ಹೋಗು. ಅವ್ರವ್ರ ಸಂಸಾರ ಅವ್ರು ನೋಡ್ಕೋವಲ್ಲಿ, ನೀನು ಯಾಕೆ ಇನ್ನು ಸತ್ತೈ ಆ ಮಗ ಈ ಮಗ ಅಂತ? ಅವ್ರವ್ರು ಇಡ್ತಿರು ಕಾಂಡ್ರ, ಅವ್ರ ಗಂಡಿರು ಅವ್ರವ್ರು ಇಡ್ತಿರು ತಂದಾಕ್ಬೇಕು ಅನ್ನೋದು ಕಾಂಡ್ರ. ನೀನು ನಿನ್ನ ಗಂಡನ ನೀನುವೇ ನಿಮ್ಮ ಆರೋಗ್ಯದ ಕಡೆ ನೋಡ್ಕೊಂಡು ಹೋಗ್ರಪ್ಪ. ಸುಮ್ಮನೆ ಯಾತಕ್ಕೆ ಆರೋಗ್ಯ ಹಾಳು ಮಾಡ್ಕೊಂಡೆ ಇವರಿಂದ ಎಲ್ಲ ಯೋಚನೆ ಮಾಡ್ಕೊಂಡು ನೀನು? ಕಂಡ್ರತ್ ನೀನು ಹೇಳ್ದಂಗೆ ನಾನು ಹಂಗೆ ಅನ್ಕೊಂಡಿರೋದು ಮಾತ್ರ. ನಾನು ನನ್ನ ಗಂಡನ ಆರೋಗ್ಯ ನನ್ನ ಆರೋಗ್ಯ ನೋಡ್ಕೋಬೇಕು ಈ ಸತಿ. ಅವ್ರಿಗೂ ಎಷ್ಟಲ್ಲಿ ಇಡ್ಬೇಕು ಅಷ್ಟಲ್ಲಿ ಇಟ್ಕೊ ಬುದ್ಧಿ ಕಲ್ಸ್ಕೊ ಒಯ್ತೀನಿ ಕಣ್, ಸುಮ್ಮನಿರು. ಅಷ್ಟೇ ಕಣೋ, ಅಷ್ಟೇ. ನಾವು ಅದಕ್ಕೆ ನೋಡ್ಕೊ ಹೋಗೋದ ತಡಿ, ಹಿಂಗೆ ಹುಷಾರಿಲ್ಲ ಅನ್ಕೊಂಡು ಪಾಪ ಬಂದವಳೆ ಮಾಡವಳೆ. ನಾವು ನೆನ್ನೆ ಬರದ ಅಂತಿದ್ದೋ, ನೆನ್ನೆ ನೀರು ನೆಳ್ಳು ಈಗ ಮನ್ಗಿರ್ತಾಳೆ ಪಾಪ, ಸುಸ್ತಾಗಿರುತ್ತೆ ಅನ್ಕೊಂಡು ಬರ್ನಿಲ್ಲ ಕಣ. ಇವತ್ತು ಬಂದು ಅಕ್ಕಿ ಏನು ಹಿಂಗೆ ಆಗ್ಬಿಟ್ರೆ ನೀನು ಅತಿಯಾಗಿ ಅವ್ರು ಇವ್ರದ್ದು ತಲೆಗಂಟಿಸ್ಕೊಂಡು ಬಿ ಪಿ ರೈಸ್ ಮಾಡ್ಕೊಂಡು ಹಿಂಗೆ ಎದೆ ನೋವು ಅದ ನೋವು ಈ ನೋವು ಅನ್ಕೊಂಡು ಇದು ಮಾಡ್ಕೋಬೇಡ ನೀನು. ಯಾರು ಹೆಂಗಾರ ಆಳ ಬಿದ್ದೋಗ್ಲಿ, ನಿನ್ನ ಆರೋಗ್ಯ ನೀನು ನೋಡ್ಕೊ ನೀನು ಹೋಗು. ಯಾರು ಬರೋದಿಲ್ಲ ಈಗಿನ ಕಾಲದಲ್ಲಿ, ಯಾವ ಸೊಸು ಆಗಲ್ಲ ಮಕ್ಕಳು ಆಗಲ್ಲ. ನಿನಗೆ ನೀನೇ ನೀನು ನಿನ್ನ ಗಂಡಂದು ನೋಡ್ಕೊಂಡು ಹೋಗ್ರಿ ನೀವು. ನೀ ಹೇಳೋ ಮಾತಾ ಕೇಳು ನೀನು ಸರೋಜಿ. ಹ್ಞೂ ಕಂಡ್ಬಿಡಕ್ಕ, ಯಾರೂ ಆಗೋದಿಲ್ಲ. ನನಗೆ ಮೇ ನನ್ನ ಗಂಡ ನನ್ನ ನನ್ನ ಗಂಡಗೆ ನಾನೇ ಕಣ. ಯಾವ ಮಕ್ಳಿದ್ರೆ ಅವ್ರು ಇಡ್ತೀರೋ ಅವ್ರಿಗೆ, ಅವ್ರ ಗಂಡ್ದಿರ ಅವ್ರಿಗೆ. ಅಯ್ಯೋ ಅಳ್ಬೇಡ, ಸುಮ್ಮನಿರು ತಾಯಿ. ಹತ್ರ ಏನು ಬಂದು ಏನು ಬರೋದಿಲ್ಲ, ಸುಮ್ಮನಿರು. ಮುಂದುವರೆಯುವುದು.